ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನೆಲಮಂಗಲ ತಾಲೂಕಿನ ಡಾಬಸ್ಪೇಟೆಯ ನಿವಾಸಿಯಾಗಿದ್ದ ಸುರೇಶ್ ಗಂಗಮರಿಯಪ್ಪ ಮತ್ತು ಸಿದ್ದಲಕ್ಷ್ಮಮ್ಮನವರ ಮಗನಾಗಿದ್ದು, ಸುರೇಶ್ ಪರ್ಸ್ನಲ್ಲಿ ಎರಡು ದಾಖಲೆಗಳು ಪತ್ತೆಯಾಗಿವೆ. ಒಂದರಲ್ಲಿ ಸುರೇಶ್ ಎಂಬಾತನ ಪಾನ್ ಕಾರ್ಡ್ ಪತ್ತೆಯಾದರೆ, ಇನ್ನೊಂದರಲ್ಲಿ ಸಿದ್ದಲಕ್ಷ್ಮಮ್ಮ ಪಾನ್ ಕಾರ್ಡ್ ಪತ್ತೆಯಾಗಿದೆ. ಮಾರ್ಚ್ ತಿಂಗಳಲ್ಲಿ ಜಾಂಡೀಸ್ ಬಂದು ಮೃತಪಟ್ಟಿರುವ ಸುರೇಶ್ ಇನ್ನು ಸಿದ್ದಲಕ್ಷ್ಮಮ್ಮ ಬದುಕಿರುವ ಹಿನ್ನೆಲೆಯಲ್ಲಿ ಪೊಲೀಸರಿಂದ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. 2 ವರ್ಷದ ಹಿಂದೆ ಮನೆ ಬಿಟ್ಟು ತೆರಳಿದ್ದ ಸುರೇಶ್ ಅನಾರೋಗ್ಯದಿಂದ ಮೃತಪಟ್ಟಿದ್ದಾರೆ ಎಂದು ಸುರೇಶ್ ತಾಯಿ ತಿಳಿಸಿದ್ದಾರೆ. ಸಂಬಂಧಪಟ್ಟವರು ಸ್ಥಳೀಯ ದಾಬಾಸ್ಪೇಟೆ ಆಸ್ಪತ್ರೆಗೆ ದಾಖಲಿಸಿ ಮಾಹಿತಿಯನ್ನ ನೀಡಿದ್ರು. ಕುಟುಂಬಸ್ಥರೇ ಮೃತದೇಹವನ್ನ ಅಂತ್ಯ ಸಂಸ್ಕಾರ ನಡೆಸಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. Viva news Kannada.
ಸುರೇಶನ್ಗೆ ಅವ್ನಿಗೆ ಜಾಂಡೀಸ್ ಆಗಿತ್ತು. ಮತ್ತೆ ಸಿದ್ಧಾರ್ಥಲ್ಲಿ ಅಡ್ಮಿಟ್ ಮಾಡಿದ್ದೆ 5 ದಿವಸ. ಅಲ್ಲಿ ಕರ್ಕೊಂಬಂದ, ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಮನೆಗೆ ಇರ್ಸ್ಕೊಂಡು, ಮನೆಗೆ ಇರ್ಸ್ಕೊಂಡ್ರೆ ಅದು ಬಿಟ್ಟು ಅದು ಔಷಧಿ ತಗೊಂತ ಇದ್ದ, ಮತ್ತೆ ಎಣ್ಣೆ ತಗೊಂಬಿಟ್ಟ, ಅದಕ್ಕೆ ಜಾಸ್ತಿ ಆಯ್ತು. ಮತ್ತೆ ಪದೇ ಪದೇ ಹಿಂಗೆ ಮಾಡ್ತೀಯಾ, ನಾವು ಎಷ್ಟು ಸತಿ ತೋರ್ಸೋದು ಅಂದ್ಬಿಟ್ಟು ಬೇಜಾರಾಗಿ ಹೋಗು ಅಂತ ಆಚೆಗೆ ಕಳಿಸ್ದೆ, ಮನೆ ಬಿಟ್ಟು ಆಚೆ ಕಳಿಸ್ದೆ. ಆಮೇಲೆ ತಿರ್ಗಾ ಒಂದ್ 2 ತಿಂಗಳು ಹುಷಾರಾದ.
ಈ ಧರ್ಮಸ್ಥಳದಲ್ಲಿ ನಿಮ್ದು ಕಾರ್ಡು ಮತ್ತೆ ನಿಮ್ಮ ಮಗಂದು ಪಾನ್ ಕಾರ್ಡ್ ಎಲ್ಲ ಸಿಕ್ಕಿದೆಯಲ್ಲ, ಏನ್ ಹೇಳ್ತೀರಿ?
ಅವರು ಟ್ರಿಪ್ ಹೋಗೋರು, ಹುಡುಗರ ಜೊತೆಗೆ ಟ್ರಿಪ್ ಹೋಗೋರು. ಅವಾಗ ಅದು ಧರ್ಮಸ್ಥಳಕ್ಕೆ ಹೋಗಿ ಬಂದ್ಮೇಲೆ ಇದು ಕಾರ್ಡ್ ಬಿಟ್ಟು ಹೋಗಿದ್ದೀನಿ, ಮನೆಗೈತೆ ನೋಡಮ್ಮ ಅಂತ ಹುಡುಕ್ತಾ 2 ದಿವಸ, ಸಿಗ್ಲಿಲ್ಲ.
ಈಗ ಪೊಲೀಸ್ನವ್ರು ಏನೋ ಬಂದಿದ್ರಾ?
ಹಾ, ಬಂದಿದ್ರು, ರಾತ್ರಿ ಬಂದಿದ್ರು.
ಏನ್ ಹೇಳಿದ್ರು?
ಅದೇ ಕೇಳಿದ್ರು, ಇದೆ ಇಷ್ಟೇ ಅವ್ರಿಗೂ ಬಂದ್ ಕೇಳಿ ಎನ್ಕ್ವೈರಿ ಮಾಡಿದ್ರು. ಇಲ್ಲ ಸರ್, ಎಲ್ಲ ನಿಮ್ಗೆ ಗೊತ್ತಿದೆ, ಇಲ್ಲೇ ಇಲ್ಲೇ ಬೆಳಗ್ಗೆದ್ ಇಲ್ಲೇ ನೋಡ್ತೀರಾ, ನಾವು ಏನು ಅಂತ ವ್ಯಾಪಾರ ಮಾಡ್ತಿದ್ದೋ. ಅವ್ನು ತರಕಾರಿ ತಂದಕೊಂಡು 3 ವರ್ಷದಿಂದ ಕೆಳಗೆ ಬಿದ್ದೋದು.
ಧರ್ಮಸ್ಥಳಕ್ಕೆ ಹೋದ ಮಿಸ್ ಆಗಿರ್ಬೋದಾ?
ಕಳ್ದೋಯ್ತು ಅಂತ ಬಂದ, ಮತ್ತೆ ಇಲ್ಲಿ ಬಿಟ್ಟಿದ್ದೀನಿ ಅಂತ ಇಲ್ಲಿ ಹುಡುಕ್ತಾ, ಇಲ್ಲಿ ಸಿಗ್ಲಿಲ್ಲ. ಎಲ್ಲಿ ಕಳ್ಕೊಂಬಂದ ಏನಾಯ್ತು, ಒಟ್ನಾಗ ಕಳ್ದೋಗಿತ್ತು. ನಾವೇನ್ ಕಳ್ತನ ಆಗ್ಯದೆ ಅಂತ ಗೊತ್ತಿಲ್ಲ, ಏನಾಯ್ತು ಅಂತ ಗೊತ್ತಿಲ್ಲ. ಕಳ್ದೋಗಿದೆ, ಮನೆಗೈತೆ ನೋಡಮ್ಮ ಅಂದ. ನೀನು ಪದೇ ಪದೇ ಹುಡ್ಕಕ್ಕಲ್ಲಪ್ಪ, ನೀನು ಹೋಗಿ ಎಲ್ಲ ಎಲ್ಲಿ ಕಡ್ಕೊಂಬಂದಿದ್ದೆ ಹುಡುಕಮ್ಮ, ನಂಗೆ ಗೊತ್ತಿಲ್ಲ.
ನಿಮ್ದು ATM card ಹೊಸ ತಗೊಂಡ್ರ?
ಹೊಸದ್ ನಾನು ಲಾಕ್ ಮಾಡ್ದೆ, ನಾನು ಬೇರೆ ತಗೊಂಡೆ. ಅವ್ನು ಫಸ್ಟ್ ಯೂಸ್ ಮಾಡ್ತಿದ್ನಲ್ಲ, ಇವ್ನು ಯಾವಾಗ ಮನೆ ಆಚಿಂದ ಆಚೆಗೆ ಹಾಕ್ದೆ, ನಾನು ಅವಾಗ ಬೇರೆ ತಗೊಂಡು ಲಾಕ್ ಮಾಡಿಸ್ದೆ.
ಎಷ್ಟು ತಿಂಗಳಾಯ್ತು ನಿಮ್ಮ ಮಗ ಸತ್ತಿ?
ನಮ್ಮ ಮಗ ಸತ್ 5ನೇ ತಿಂಗಳು, ಮುಂದಿನ ತಿಂಗಳಿಗೆ.
5 ತಿಂಗಳಾಯ್ತು. ಧರ್ಮಸ್ಥಳಕ್ಕೂ ಏನೋ ಸಂಬಂಧ ಇಲ್ಲ ಅಂತ?
ಇಲ್ಲ ಸರ್. ಅವ್ನು 3 ವರ್ಷದಿಂದ ಇಲ್ಲೇ ನೋಡ್ರಿ, ಇಲ್ಲೇನೆ, ಇಲ್ಲೇ ಇದ್ರಲ್ಲೇ ಮನ್ಕೊಂಡು ಇಲ್ಲೇ ಸತ್ತಿದ್ದು. ನಮ್ಮ ಲಕ್ಕೂರಲ್ಲಿ ನಮ್ಮ ಅಪ್ಪರ ತೋಟದಲ್ಲೇ ಮುಚ್ಚಿದ್ದು.
ನಿಮ್ಮ ಹೆಸರು?
ಸಿದ್ದಲಕ್ಷ್ಮಮ್ಮ.
ಎಲ್ಲ ಕಳ್ಕೊಂಡ್ಬಿಟ್ಟಿದೆ ಸರ್, ಅವನ ಹತ್ರ ಏನಿರಲಿಲ್ಲ.
ಪೊಲೀಸ್ನವರಿಗೆಲ್ಲ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರ ಆ ಸಮಯದಲ್ಲಿ?
ಇಲ್ಲ ಸರ್.
ಕೊಟ್ಟಿರಲಿಲ್ಲ.
ಹಾಂ, ನೀವು ಅಕೌಂಟೆಲ್ಲ ಬ್ಲಾಕ್ ಮಾಡಿಸಿದ್ರೆ ಕಳೆದು ಹೋದ್ಮೇಲೆ ನಿಮ್ಮ ತಾಯಿದು?
ತಾಯಿಯವ್ರದ್ದು ಡೆಬಿಟ್ ಕಾರ್ಡು ಬ್ಲಾಕ್ ಮಾಡಿಸಿದ್ವಿ ಸರ್.
ಹಾಂ, ಈಗ ಪೊಲೀಸ್ನವರೆಲ್ಲ ಏನು ಬಂದಿದ್ರ, ಏನು ತನಿಖೆ?
ಕೇಳಿದ್ರು, ತೀರ್ಕೊಂಡಿರೋ ಫೋಟೋ ಕೇಳಿದ್ರು, ಅದನ್ನು ಕೊಟ್ಟಿದ್ದೀನಿ ಸರ್.
ಅಂದ್ರೆ ಈಗ ನೀವು ಅಂತ್ಯ ಸಂಸ್ಕಾರ ಎಲ್ಲ ಇಲ್ಲದ ಹಾಸ್ಪಿಟಲ್?
ಇಲ್ಲ, ಹಾಸ್ಪಿಟಲ್ ನಮ್ಮ ತೋಟದಲ್ಲೇ ಮಾಡ್ಕೊಂಡಿದ್ವಿ.
ಎಷ್ಟು ವರ್ಷದಿಂದ ಮೇಡಮ್ ಅವರು ಡೆತ್ ಆಗಿದ್ದು?
ಈಗ 5 ತಿಂಗಳಾಯ್ತು ಸರ್.
5 ತಿಂಗಳು.
ಮಾರ್ಚ್ 7ನೇ ತಾರೀಕು.
ಈ ಕಾರ್ಡ್ ಅಲ್ಲಿ ಸಿಕ್ಕಿರೋದಕ್ಕೆ ಏನು ಹೇಳ್ತೀರಿ?
ಕಳ್ಕೊಂಡಿರ್ಬೋದು ಸರ್ ಅದು. ಟ್ರಿಪ್ ಹೋದಾಗ ಅದು ತುಂಬಾ ವರ್ಷ ಆಯ್ತು. ಕಳ್ದೋಗಿದೆ ಅಂತಾನು ಮನೇಲಿ ಬಂದು ಪಾನ್ ಕಾರ್ಡ್ ಸಿಗ್ತಿಲ್ಲ, ಕಾಣ್ತಿಲ್ಲ, ಇಲ್ಲೇ ಎಲ್ಲೋ ಬಿಟ್ಟಿದ್ದೀನಿ ಅಂತ ನಾನು ಫೋನು ಒಂದು ಫೋನು ಏನು ಇರ್ಲಿಲ್ಲ ಸರ್, ಒಂದೆಲ್ಲ ಕಳ್ಕೊಂಡಿದ್ದಾರೆ.
ಆಗಾಗ ಹೋಗ್ತಾನೆ ಇದ್ರ ಧರ್ಮಸ್ಥಳಕ್ಕೆ?
ಹುಡುಗರ ಜೊತೆ ಹೋಗೋಣ ಸರ್, ಒಂದು ವರ್ಷಕ್ಕೆ 2 ವರ್ಷಕ್ಕೆ, ಅವಾಗೆಲ್ಲ ಚೆನ್ನಾಗಿದ್ದಾಗ ಹೋಗೋಣ. ಹುಡುಗರ ಜೊತೆಲ್ಲ ಟ್ರಿಪ್ ಹೋಗೋಣ.